ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ ಹಾಗೂ ಜಿಲ್ಲಾ ಮಹರ್ಷಿ ವಾಲ್ಮೀಕಿ ನಿಗಮದ ವತಿಯಿಂದ 24 ಫಲಾನುಭವಿಗಳಿಗೆ ಗಂಗಾ ಕಲ್ಯಾಣ ಯೋಜನೆಯಡಿ ಮೋಟಾರ್ ಪಂಪ್ ಹಾಗೂ ಪೈಪ್ಗಳನ್ನು ಶಾಸಕ ಬಿ ದೇವೇಂದ್ರಪ್ಪ ವಿತರಿಸಿದರು. davanagere ಜಿಲ್ಲೆಯ ಜಗಳೂರು ಪಟ್ಟಣದ ಜನಸಂಪರ್ಕ ಕಚೇರಿ ಆವರಣದಲ್ಲಿ ಅರ್ಹ 24 ಫಲಾನುಭವಿಗಳಿಗೆ ಮೋಟಾರ್ ಪಂಪ್ ಹಾಗೂ ಪೈಪುಗಳನ್ನು ವಿತರಿಸಿ ಅವರು ಮಾತನಾಡಿದರು. ಪರಿಶಿಷ್ಟ ಜಾತಿ ಹಾಗೂ ಪಂಗಡದವರು ಕೃಷಿ ಮೂಲಕ ನೆಮ್ಮದಿಯ ಜೀವನ ಕಟ್ಟಿಕೊಳ್ಳುವ ನಿಟ್ಟಿನಲ್ಲಿ ಮುಖ್ಯಮಂತ್ರಿ siddaramaiah ನೇತೃತ್ವದ ರಾಜ್ಯ ಸರ್ಕಾರ ಸಾಕಷ್ಟು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಜಾರಿಗೊಳಿಸುತ್ತಿದೆ ಎಂದರು. ಪರಿಶಿಷ್ಟ ಸಮುದಾಯಗಳು ಆರ್ಥಿಕವಾಗಿ ಸದೃಢಗೊಳಿಸಲು ಅರ್ಹ ಫಲಾನುಭವಿಗಳಿಗೆ ಗಂಗಾ ಕಲ್ಯಾಣ ಯೋಜನೆಯಡಿ ಮೋಟಾರ್ ಪಂಪ್ ಹಾಗೂ ಪೈಪ್ಗಳನ್ನು ವಿತರಣೆ ಮಾಡಲಾಗುತ್ತಿದೆ ಎಂದರು.
ಅವ್ರು ಆಗಿರೋದನ್ನ ಹೇಳ್ತಾ ಇದ್ದಾರೆ ಕಂಪ್ಲೇಂಟ್ಸ್ನ. ಅಲ್ಲೆಲ್ಲ ಮುಂದೆ ಯಾರ ಕಡೆಯಿಂದ, ಅವ್ರ ಕಡೆಯಿಂದನ ಆಗಬಾರ್ದು, ಯಾರ ಕಡೆಯಿಂದನ ಆಗಬಾರ್ದು. ಕೇಬಲ್ ಕೊಡ್ದಲ್ಲಿ ಏನು ತಗೊಂಡು ಏನು ಮಾಡ್ಬೇಕು ಅವರು? ಅರ್ಥ ಆಯ್ತಾ? ಯಾರಪ್ಪ ಅಧಿಕಾರಿ ಅವರು? ಹಾಂ, ನೋಡ್ರಿ ಅವ್ರು ತಗೊಳ್ರಿ ಅಲ್ಲಿ. ಅಂಥವು ಏನಾದ್ರು ನಿಮಗೆ ಆಧಾರ ಸಮೇತ ಇದ್ರೆ ಕೊಡ್ರಿ, ನಾನು ಅದನ್ನು ಪರಿಶೀಲನೆ ಮಾಡಿ ಮುಂದೆ ಏನು ಬೇಕು ನೋಡಿ ಹೇಳ್ತೀನಿ. ಬಳಸ್ಕೊಂಡು ಮುಖ್ಯವಾಹಿನಿಗೆ ಬರಲಿ ಅನ್ನೋಂಥ ಮಾತನ್ನು ನಾನು ತುಂಬ ಸಂತೋಷವಾಗಿ, ನಾನು ವೈಯಕ್ತಿಕವಾಗಿ ಶಾಸಕನಾಗಿ ಕ್ಷೇತ್ರದ ಜನತೆ ಪರವಾಗಿ, ನಮ್ಮ ಸರ್ಕಾರದ ಪರವಾಗಿ, ಮುಖ್ಯಮಂತ್ರಿಗಳ ಪರವಾಗಿ ನಿಮಗೆ ಅಭಿನಂದನೆಯನ್ನು ಹೇಳಕ್ಕೆ ಬಯಸ್ತಾ ಇದ್ದೀನಿ. ನಮಸ್ಕಾರ.
ಅಮ್ಮ ಬರ್ರಮ್ಮ, ಒಬ್ರು ಒಬ್ರು ಬರ್ರಿ. ಹೆಣ್ಮಕ್ಳ ಹತ್ರ ಕರಿ. ಸಾಕ್ ಬಿಡದೆ ನೀನು ಕೈ ಬಿಡೋದು. ನೀನ್ ಬಾ ಈ ಕಡೆ, ನೀನು ಈ ಕಡೆ ಬರ.
ಸರಿ, ಕಳಿಸ್ಬಿಡ್ರಿ ಅವ್ರು.